ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಈ ದಿನದ ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಕಮೆಂಟ್ ಕೊಡಿ. ಸರಿ, ಈ ಕಡೆ ನಾಣಿ ತಾಯಿ ಎತ್ ಮಗುವನ್ನು ಕಳ್ಕೊಂಡಿರ್ತಕ್ಕಂಥ ನೋವು ತಾಯಿಗೆ ಮಾತ್ರ ಗೊತ್ತಾಗಲಿಕ್ಕೆ ಸಾಧ್ಯ ಅಲ್ವಾ ಸರ್ ಅಂತ ಹೇಳ್ತಾ, ಏನು ಹೇಳ್ತಾ ಇದೀಯ ನಾಣಿಯಿಂದಾಗ ಪ್ರಪಾತಕ್ಕೆ ಬಿದ್ದು ಗರ್ಭಪಾತ ಆಗಿಬಿಡ್ತು ಅನ್ನುವಂಥ ಅಲ್ಲಿ ನಡೆದಂಥ ಸಂಗತಿನೆಲ್ಲನೂ ಕೂಡ ಹೇಳಿರ್ತಾನೆ. ಹೇಳಿದಾಗ ಆ ನೋವಿನಲ್ಲೇ ಇರ್ತಾನೆ ಅಗಸ್ತ್ಯ, ದುಃಖಿಸ್ತಾ ಇರ್ತಾನೆ. ಅದೇ ಸಮಯಕ್ಕೆ ಕಾವೇರಿ ಬರ್ತಾಳೆ. ಅಗಸ್ತ್ಯ ಸರ್, ಮನೆಯಲ್ಲಿ ನಾನು ಹೋದ ತಕ್ಷಣ ನಾನು ಕಾವೇರಿಯಾಗಿ ಬಂದಿದ್ದೀನಿ ಅಂತ ಹೇಳಿ ಹೇಳಿದೆ. ಕಾವೇರಿಯಾಗಿ ಬಂದಿದ್ದೀನಿ ಅಂತ ಅಂದ ತಕ್ಷಣ ಅಗಸ್ತ್ಯ ಅಗಸ್ತ್ಯ ಅಂತ ಕೂಗೋಕೆ ಶುರು ಮಾಡಿದರು. ನಾನು ಅಗಸ್ತ್ಯ ಸರ್ನ ಈಗಲೇ ನೋಡಬೇಕು, ವೃಂದನ್ನ ಯಾರು ಕರ್ಕೊಬಂದಿದ್ದಾರೆ ಅಂದಿದ್ದಕ್ಕೆ ಅಗಸ್ತ್ಯ ಸರ್ ಅಂತ ಅಂದರು. ಅಗಸ್ತ್ಯ ಸರ್ ನಾನು ಈಗಲೇ ನೋಡಬೇಕು, ಎಲ್ಲಿ ಅಗಸ್ತ್ಯ ಸರ್, ಎಲ್ಲಿ ಅಗಸ್ತ್ಯ ಸರ್ ಅಂತಿದ್ದಾಗೇ ವಿವೇಕ್ ವೃಂದ ಮುಖ ನೋಡಬೇಕಿತ್ತು ಸರ್, ಒಳ್ಳೆ ಅಯ್ಯೋ ನನಗೆ ನಗು ಒಳ್ಳೆ ಮಜಾ ಇತ್ತು ಸರ್ ಅಂತ ಹೇಳ್ತಾರೆ. ಹೇಳಿದಾಗ ಆ ಕ್ಷಣದಲ್ಲಿ ಅಗಸ್ತ್ಯ, ಹಾಂ ಏನು ಕಾವೇರಿ, ಏನು ಹೆಂಡ್ತಿ, ಹಾಂ ಎಲ್ಲ ವಿಷಯನೂ ಕೂಡ ಹೇಳಿದ್ರಿ, ಆದರೆ ಒಂದನ್ನು ಮಾತ್ರ ಮುಚ್ಚಿಟ್ಬಿಟ್ರಲ್ಲ ನೀವು ಅಂತೇಳಿ ದುಃಖಿಸ್ತಾ ಕೇಳ್ತಾನೆ.
ಸಾಗರದ ಅಲೆಗೂ ದಣಿವು, ಪರ್ವತಕ್ಕೂ ಬೀಳೋ ಭಯವು, ಮಳೆಯ ಹರಿದು ಬಂತು ನೋಡುದ ಶಶಿಗೆ ಕಳಚಿ ಹೋಯಿತು ಖುಷಿಯ ಸ್ನೇಹ. ಹಾರಾಡೋ ಮೋಡವಿಂದು ರೆಕ್ಕೆಗಳ ಮುರಿದುಕೊಂಡು ನಿಂತಿದೆ ಮಂಕಾಗಿ ಸುಮ್ಮನೆ. ತಂಗಾಳಿ ಅಂಗಳವು ದಂಗಾಗಿ ಬೆವರಿರೋ ಸೂಚನೆ ಬೆಂಕಿ ಮಳೆಗೆ ಬಂದ ಮೇಲೂ.
ಸರ್, ಮನೆ ಕರ್ಕೊಂಡು ಹೋಗಿಲ್ಲ ಅಂತ ಅಳ್ತಾ ಇದ್ದೀರಾ? ದಯವಿಟ್ಟು ನನಗೆ ಕ್ಷಮಿಸಿ ಸರ್. ಇದೆಲ್ಲ ಒಳ್ಳೇದಕ್ಕೆ ಅಲ್ವಾ ಮಾಡ್ತಾ ಇರೋದು?
ಆದ್ರೂ ಹೇಳ್ತಿ, ಎಲ್ಲ ವಿಷಯ ಹೇಳಿದ್ರಿ, ಮುಖ್ಯವಾದ ವಿಷಯನೇ ಮುಚ್ಚಿಟ್ಬಿಟ್ರಲ್ಲ ನೀವು. ನಿಮ್ಗೆ ಅಬೋರ್ಷನ್ ಆಗಿದ್ದ ವಿಷಯ ನನ್ನ ಹತ್ರ ಹೇಳಿಲ್ವಲ್ಲ?
ಟೀಚರಮ್ಮ, ನನ್ನ ಕ್ಷಮಿಸ್ಬಿಡಿ. ಈ ವಿಷಯ ಅವ್ರಿಗೆ ಗೊತ್ತುಂಟು ಅನ್ಕೊಂಡಿದ್ದೆ.
ಪರವಾಗಿಲ್ಲ ಅಣ್ಣ, ಯಾವಾಗಿದ್ರು ವಿಷಯ ಗೊತ್ತಾಗ್ಬೇಕಾಗಿತ್ತಲ್ವಾ?
ಆದ್ರೂ ನನ್ನಿಂದ ತಪ್ಪಾಯ್ತು. ಅಗಸ್ತ್ಯ ಸರು ತುಂಬಾ ನೊಂದ್ಕೊಂಡಿದ್ದಾರೆ. ಟೀಚರಮ್ಮ, ನೀವೇ ಸಮಾಧಾನ ಮಾಡಿ.
ಬಾಳು ಎಂಬ ಪುಸ್ತಕದ ಪುಟ ತೆರೆದು ಮನಸಾರೆ ಪ್ರೀತಿಯನ್ನು ಪದ ಬರೆದೆ. ಗಿಚಿದಂಥ ಲೇಖನಿ ಕಣ್ಣು ಕುಕ್ಕಿತು, ಮೇಳದಲ್ಲಿ ಮನೆ ಕಟ್ಟಿ ದೀಪ ಹಚ್ಚಿದೆ, ಆ ಪ್ರೀತಿ ಬೆಳಕಲ್ಲಿ ಕಣ್ಮುಚ್ಚಿದೆ. ರೆಪ್ಪೆ ತೆರೆಯುವ ಮುಂಚೆ ಎಲ್ಲ ಸುಟ್ಟು ಹೋಯಿತೆ. ನಿಂತಿರೋ ಕಡೆಯೇ ಭೂಕಂಪ, ಇಲ್ಲಿ ಯಾರಿಗೆ ಬೇಕು ಅನುಕಂಪ? ಸಾವಿರ ಸಿಡಿಲ ನಡುವಲ್ಲೂ ಬೆಳದಿಂಗಳ ಹುಡುಕೋ ದೇಶ ಪ್ರೀತಿಗೆ.
ಸೋಲಿಲ್ಲ ಅನ್ನೋ ಗಾದೆಯು ತಪ್ಪಾಗಿ ಹೋಯ್ತಲ್ಲ.
ನಾವಿಬ್ರು ಮಗು ಬೇಕು ಅಂತ ಎಷ್ಟೆಲ್ಲ ಆಸೆ ಪಟ್ಟಿದ್ವಿ. ಆದ್ರೆ
ದಯವಿಟ್ಟು ಸಮಾಧಾನ ಮಾಡ್ಕೊಳ್ಳಿ ಸರ್. ನಮ್ ಕೈಗೆ ದಕ್ಕಿದಷ್ಟೇ ನಮ್ದು, ನಮಗೆ ದಕ್ಕಿಲ್ದಿದ್ದು ನಮ್ದಲ್ಲ ಅಂತ ಅನ್ಕೋಬೇಕಷ್ಟೇ. ನನಗೂ ಆ ಸಮಯದಲ್ಲಿ ತುಂಬಾ ನೋವಾಯ್ತು ಸರ್. ಒಂದ್ ಕಡೆ ನನ್ ಕರಳಿನ ಕೂಳಿನ ಕಳ್ಕೊಂಡಲ್ಲ ಅನ್ನೋ ನೋವು, ಇನ್ನೊಂದ್ ಕಡೆ ನನ್ ಗಂಡನೇ ನನ್ನ ಬೆಟ್ಟದಿಂದ ತಳ್ಬಿಟ್ರಲ್ಲ ಅನ್ನೋ ಆಗತ್ತ. ಏನ್ ಮಾಡ್ಬೇಕಂತಾನೆ ತೋಚ್ಲಿಲ್ಲ. ಆದ್ರೆ ಅವರು ನೀವಲ್ಲ ಅಂತ ಗೊತ್ತಾದಾಗ ನನಗೆ ಇರುತ್ತಲ್ವಾ? ನೀವು ವರಕವಿ ದಾರಬೆಂದವ್ರು ಬರ್ತಿರೋ ನೀ ಹಿಂದೆ ನೋಡಬೇಡ ನನ್ನ ಅನ್ನೋ ಪದ್ಯನ ಕೇಳಿದಿರಾ? ಆ ಪದ್ಯನ ಅವ್ರು ಬರ್ತಿದ್ದವ್ರ ಮಗ ತೀರ್ ಹೋದಾಗ. ಅದ್ರಲ್ಲಿ ಅವ್ರು ಬರೀತಾರೆ, ಸಂಸಾರ ಸಾಗರದಾಗ ಲೆಕ್ಕವಿರದಷ್ಟು ದುಃಖದ ಬಂಡಿ, ನಾ ಬಲ್ಲೆ ನನಗ ಗೊತ್ತಿಲ್ಲದಿದ್ದರೂ ಎಲ್ಲಿ ಆಚೆಯ ದಂಡೆ, ಮಲಗಿರುವ ಕೂಸು ಮಲಗಿರಲಿ ಅಲ್ಲಿ, ಮುಂದಿನದು ದೇವರ ಚಿತ್ತ, ನಾ ತಡಿಲಾರೆ ಅದ, ಯಾಕ ನೋಡುತ್ತೆ ಮತ್ತ ಮತ್ತ ಇತ್ತ.
ಆ ಟೈಮಲ್ಲಿ ನೀವು ಎಷ್ಟು ನೋವು ಅನುಭವಿಸಿರ್ತೀರ ಅಂತ ನನ್ಗೆ ಅರ್ಥ ಆಗುತ್ತೆ. ಆ ಟೈಮಲ್ಲಿ ಸಾಂತ್ವನ ಹೇಳಕ್ಕೂ ನಿಮ್ಮ ಜೊತೆ ನಾನು ಇಲ್ಲದೆ ಇದ್ದಿದ್ದಕ್ಕೆ ಕ್ಷಮೆ ಕೇಳ್ತೀನಿ ಮಾತ್ರ.
ಸರ್, ಇದ್ರಲ್ಲಿ ನಿಮ್ದೇನು ತಪ್ಪಿಲ್ಲ. ನೀವಿದ್ದಿದ್ರೆ ಇದ್ಯಾವುದು ಆಗ್ತಾ ಇರ್ಲಿಲ್ಲ. ಇದನ್ನೆಲ್ಲ ಯಾರ್ ಮಾಡಿದ್ದು, ಯಾಕೆ ಮಾಡಿದ್ದು ಅನ್ನೋದನ್ನ ಪತ್ತೆ ಮಾಡ್ಬೇಕಷ್ಟೇ.
ಏನೇ ಆದ್ರೂ ನಮ್ಮ ಮಗುನ್ ಕೊಂದವನ ಮಾತ್ರ ಸುಮ್ಮನೆ ಬಿಡಲ್ಲ ಆಂಟಿ.
ಚಿಂತೆ ಮಾಡ್ಬೇಡ ಅಗಸ್ತ್ಯ, ಎಲ್ಲ ನಾವ್ ಅಂದ್ಕೊಂಡ ಹಾಗೆ ಆದ್ರೆ ಅದನ್ನ ಜೀವನ ಅನ್ನಲ್ಲ. ಮೊದಲು ಎಲ್ಲ ಸಮಸ್ಯೆಗಳು ಮುಗಿಲಿ, ಮುಂದೆ ನೀವಿಬ್ರು ತಂದೆ ತಾಯಿ ಆಗ್ತೀರಾ, ಆ ನಂಬಿಕೆ ನನ್ಗಿದೆ. ಸಮಾಧಾನ ಮಾಡ್ಕೋ ಅಗಸ್ತ್ಯ. ನೀವಿಬ್ರು ತುಂಬಾ ಕಷ್ಟಗಳನ್ನ ಸಹಿಸ್ಕೊಂಡಿದ್ದೀರಾ. ದೇವ್ರು ಕೊಟ್ಟಿರೋ ಒಂದೊಂದು ಪರೀಕ್ಷೆಯಲ್ಲೂ ಪಾಸ್ ಆಗಿದ್ದೀರಾ ಕಣೋ. ಹಾಗಿರುವಾಗ ದೇವ್ರು ನಿಮ್ಮಿಬ್ರಿಗೂ ಒಳ್ಳೇದೇ ಮಾಡ್ತಾನೆ.
ಮುಂದೆ ಮಾಡೋದು.
ಆ ಆಸಾಮಿ ಏನಾದ್ರೂ ಮನೇಲಿ ಇದ್ದಿದ್ರೆ ಇಷ್ಟೊತ್ತಿಗೆ ಅವ್ನ್ ಗತಿ ಕಾಣಿಸ್ಬೋದಿತ್ತು. ಅವ್ನ್ ಬೇರೆ ಮನೇಲಿಲ್ಲ. ಇವಾಗ ಏನ್ ಮಾಡ್ಬೇಕು ಅಂತ ಯೋಚಿಸ್ಬೇಕು. ಅಗಸ್ತ್ಯ ಸರ್, ಎಲ್ಲಿದ್ದೀರಾ? ನನಗೆ ಹಳೆ ನೆನಪೆಲ್ಲ ಬಂದಿದೆ. ನಾನು ಕಾವೇರಿಯಾಗಿ ಮನೆಗೆ ಬಂದಿದ್ದೀನಿ. ನೀವು ನೋಡ್ಬೇಕು ಸರ್, ಬೇಗ ಬೇಗ ಮನೆಗೆ ಬನ್ನಿ.
ಈ ವಿಡಿಯೋನ ನಾನೇ ಪೊಲೀಸರು ಕೊಟ್ಟು ನಿನ್ನನ್ನು ಅರೆಸ್ಟ್ ಮಾಡಿಸ್ತೀನಿ.
ಏನ್ ಮಾಡ್ಲಿ ನಾನು? ಕಾವೇರಿ ಅವ್ರನ್ನ ನೋಡಿದ್ರೆ ತುಂಬಾ ಒಳ್ಳೆಯವರು ಅಂತ ಅನ್ಸ್ತಾರೆ. ಇವ್ರ ಹತ್ರ ಎಲ್ಲ ಸತ್ಯನೂ ಹೇಳ್ಬಿಡ್ಲ? ಅಕಸ್ಮಾತ್ ಇವ್ರೇನಾದ್ರು ಪೊಲೀಸ್ ಅವ್ರ ಹತ್ರ ಹೊರಟೋದ್ರೆ ಫ್ಯಾಮಿಲಿ ಕತೆ ಏನು? ಅಮ್ಮ, ನಾನು ದೊಡ್ಡ ತಪ್ಪು ಮಾಡ್ಬಿಟ್ಟೆ. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು. ನಾನು ಈ ಸಮಸ್ಯೆಯಿಂದ ಹೊರಗೆ ಬರೋಕ್ಕಾಗ್ತಿಲ್ಲ. ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ.
ಅವ್ನು ಯಾಕೋ ಫೋನ್ ರಿಸೀವ್ ಮಾಡ್ತಾ ಇಲ್ಲ. ಅಲ್ಲ, ಬಿಸಿ ತಾನೆ ಅನ್ನಕ್ಕೆ ಇವತ್ತು ಯಾವ ಮೀಟಿಂಗ್ಗಳು ಇಲ್ಲ, ಏನಿಲ್ಲ.
ಅವ್ನು ಎಷ್ಟೇ ಬಿಸಿ ಇರ್ಲಿ, ನಾವು ಮನೆಯಿಂದ ಇಷ್ಟು ಸಲ ಅವ್ನಿಗೆ ಫೋನ್ ಮಾಡ್ತಾ ಇದೀವಿ ತಾನೆ. ನಾನು ಇಂಥ ಜಾಗದಲ್ಲಿದ್ದೀನಿ, ಇಂಥ ಕೆಲಸದಲ್ಲಿದ್ದೀನಿ, ಬಿಸಿ ಇದ್ದೀನಿ, ಆಮೇಲೆ ಮಾಡ್ತೀನಿ ಅಂತ ಹೇಳಕ್ಕೆ ಏನು ಅವ್ನಿಗೆ? ಯಾವತ್ತಾದ್ರೂ ನಮ್ಮ ಅಗಸ್ತ್ಯ ಈ ರೀತಿ ಮಾಡಿದಾನ? ಏನಾಯ್ತು ಅವನಿಗೀಗ?
ನಾನು ಅದೇ ಹೇಳೋದು, ಇದ್ದಕ್ಕಿದ್ದ ಹಾಗೆ ಯಾರಿಗೂ ಏನು ಹೇಳ್ದೆ ಎಲ್ಲಿ ಹೋದ ಅವನು?
ಅಜ್ಜಿ, ಎಷ್ಟು ದಿನ ಆದ್ಮೇಲೆ ಅಗಸ್ತ್ಯ ಸರ್ನ ನೋಡ್ಬೇಕು ಅಂತ ಆಸೆಯಿಂದ ಕಾಯ್ತಾ ಇದೀನಿ. ಎಲ್ಲಿ ಹೋದ್ರು ಅವರು? ನಾನ್ ಬಂದಿದ್ದೀನಿ ಅಂತ ಅವ್ರಿಗೇನಾದ್ರೂ ಗೊತ್ತಾಗಿದ್ದಿದ್ರೆ ಓಡೋಡ್ ಬಂದಿರೋರು. ಅಂಥದ್ರಲ್ಲಿ ಬಂದಿಲ್ಲ ಅಂದ್ರೆ ನಂಗೆ ಯಾಕೋ ಆತಂಕ ಆಗ್ತದೆ ಅಜ್ಜಿ.
ಕಾವೇರಿ, ಸಮಾಧಾನ ಮಾಡ್ಕೊಮ್ಮ. ನೀನ್ ಬಂದಿದ್ಯಾ ಅಂತ ಅವ್ನಿಗೆ ಗೊತ್ತಿಲ್ಲ. ಗೊತ್ತಿದ್ರೆ ಬರ್ತಿದ್ದ, ಗೊತ್ತಿಲ್ವಲ್ಲ, ಬರ್ತಾನೆ ಬಿಡು. ಟೆನ್ಷನ್ ಮಾಡ್ಕೋಬೇಡ ಕಾವೇರಿ.
ಯಾವಾಗ ಅವನಿನ್ನ ಕಟ್ಕೊಂಡು ಆವತ್ತೇ ಅವ್ನ ನೆಮ್ಮದಿ ಎಲ್ಲ ಕಳ್ದೋಯ್ತು ಬಿಡು. ಈಗ ನೀನ್ ಕಾವೇರಿ ಅನ್ಕೊಂಡು ವಾಪಸ್ ಬಂದಿರೋದು ಅವನು ಗೊತ್ತಾಗಿರ್ಬೇಕು. ಅದಕ್ಕೆ ಸ್ವಲ್ಪ ದಿನನಾದ್ರೂ ನೆಮ್ಮದಿಯಾಗಿರೋಣ ಅಂತ ಎಲ್ಲೋ ಆಚೆ ಹೋಗಿರ್ತಾನೆ. ಸರಿಯಾಗಿ ಹೇಳ್ದೆ ಅನಿಕಾ. ಇವಳ ಜೊತೆ ಇದ್ದಷ್ಟು ದಿನ ಅಂತೂ ಪಾಪ ಅವನಿಗೆ ನೆಮ್ಮದಿ ಇರ್ಲಿಲ್ಲ. ಈಗ್ಲಾದ್ರೂ ನೆಮ್ಮದಿಯಿಂದ ಇರ್ಲಿ ಬಿಡು.
ಅದಕ್ಕೆ ಅನಿಕಾ, ಏನ್ ಮಾತು ಅಂತ ಆಡ್ತಾ ಇದ್ದೀರಾ? ಕಾವೇರಿ ಜೊತೆ ಅಗಸ್ತ್ಯ ಇದ್ದಾಗ ಎಷ್ಟು ಖುಷಿ ಖುಷಿಯಾಗಿದ್ದ ಅಂತ ನಿಮ್ಗೆ ಗೊತ್ತು ತಾನೆ? ಅಗಸ್ತ್ಯ ಕಾಣಿಸ್ತಾ ಇಲ್ಲ ಅಂತ ಎಲ್ಲರೂ ಟೆನ್ಷನ್ ಇದ್ದಾಗ ನೀವ್ಯಾಕೆ ಮಾತಾಡ್ತಾ ಇದ್ದೀರಾ? ಅಲ್ಲ, ಎಲ್ಲದಕ್ಕೂ ಕಾವೇರಿ ತಪ್ಪು ಅಂತ ಯಾಕೆ ದೂರ್ತೀರಾ? ಕಾವೇರಿ ಇರೋದಕ್ಕೆ ಈ ಮನೆಗೆ ಒಳ್ಳೇದಾಗಿದ್ದು. ಕಾವೇರಿ ಯಾವ ತಪ್ಪು ಮಾಡಲ್ಲ, ಯಾವ ಕೆಟ್ಟ ಕೆಲಸನೂ ಮಾಡಲ್ಲ.
ಚಿಕ್ಕು, ನೀವ ಹೀಗ್ ಮಾತಾಡ್ತಿರೋದು?
ಹೌದು ಅನಿಕಾ, ನಾನೇ ಮಾತಾಡ್ತಾ ಇರೋದು. ಇಷ್ಟು ದಿವಸ ಯಾವ್ದೋ ಒಂದು ಕೋಪ ಇಟ್ಕೊಂಡು ಕಾವೇರಿ ಮೇಲೆ ದ್ವೇಷ ಸಾಧಿಸ್ತಾ ಇದ್ದೆ. ಆದ್ರೆ ಈಗ ನಂಗೆ ರಿಯಲೈಸ್ ಆಗಿದೆ.
ರವಿ, ಇವ್ರ ಬಗ್ಗೆ ಬಿಟ್ಬಿಡ. ಇವ್ರು ಹೆಂಗೆ ಅಂತ ಗೊತ್ತಲ್ಲ ನಿನಗೆ. ಸ್ಕೂಲಲ್ಲಿ ವಿಚಾರಿಸಿದ್ಯಾ?
ನೋಡೋಣ, ಎಲ್ಲ ಕಡೆ ವಿಚಾರಿಸಿದೆ. ಹಾಗೆ ಅವ್ರ ಫ್ರೆಂಡ್ಸ್ಗಳಿಗೆಲ್ಲ ಫೋನ್ ಮಾಡಿದ್ದೆ, ಅವ್ರ ಜೊತೆ ಇಲ್ವಂತ ಅವನು.
ನೋಡಿದ್ರ ಅಜ್ಜಿ, ಎಲ್ಲೂ ಇಲ್ಲ ಅಂದ್ರೆ ಏನರ್ಥ? ನಂಗೆ ಯಾಕೋ ಭಯ ಆಗ್ತದೆ.
ಭಯ ಪಡ್ಬೇಡ ಕಾವೇರಿ. ಅಗಸ್ತ್ಯ ಏನು ಚಿಕ್ಕ ಮಗು ಅಲ್ಲ, ಯಾವ್ದಾದ್ರೂ ಕೆಲ್ಸದ ಮೇಲೆ ಹೋಗಿರ್ಬೇಕು. ನಾಳೆ ಸಂಕ್ರಾಂತಿ ಹಬ್ಬ ಅಲ್ವಾ, ಬಂದೇ ಬರ್ತಾನೆ.
ಅಲ್ಲ, ಪೊಲೀಸರಿಗೆ ದೂರ ಏನಾದ್ರೂ.
ಆ, ಕಾವೇರಿ, ಅದೆಲ್ಲ ಬೇಡ ಅಂತ ನನಗನ್ಸುತ್ತೆ. ಅಲ್ಲ, ಆಲ್ರೆಡಿ ನಾವು ತುಂಬಾ ಸಲ ಪೊಲೀಸ್ ಸ್ಟೇಷನ್ ಹೋಗಿದ್ದೀವಿ. ಮತ್ತೆ ಹೋದ್ರೆ ನಮ್ಮ ಮನೆ ಮರ್ಯಾದೆ ನಿಮಗೂ.
ಹೌದು, ಸ್ವಲ್ಪ ವೆಯ್ಟ್ ಮಾಡೋಣ.
ನನ್ಗೇನೋ ಅಗಸ್ತ್ಯ ಟೀಚರ್ ಮಾಡ್ಕೊಂಡೇ ಹೋಗಿದ್ದಾನೆ ಅನ್ಸ್ತಾ ಇದೆ.
ಹೌದು ವೃಂದ, ನಾನು ಕೂಡ ಅದನ್ನೇ ಹೇಳ್ತಿರೋದು. ಹೌದು ಹೌದು, ಅವನೇನಾದ್ರೂ ಬೇಜಾರ್ ಮಾಡ್ಕೋಬೇಕಂದ್ರೆ ನಿಮ್ಗಳ ವಿಷಯದಲ್ಲೇ ಬೇಜಾರ್ ಮಾಡ್ಕೋಬೇಕು. ಕಾವೇರಿ ಬರ್ತಾಳೆ ಅಂತ ಗೊತ್ತಿದ್ರೆ ಅವನೆಲ್ಲೂ ಹೋಗ್ತಿರ್ಲಿಲ್ಲ. ಕಾವೇರಿ, ನೀನ್ ಸಮಾಧಾನ ಮಾಡ್ಕೊಮ್ಮ, ಅವನ್ ಬಂದೇ ಬರ್ತಾನೆ.
ಈ ಸಲ ಸಂಕ್ರಾಂತಿ ನಮ್ಮ ಕಾವೇರಿಗೆ, ಅಗಸ್ತ್ಯನಿಗೆ ಮತ್ತೆ ಈ ಮನೆಯಲ್ಲಿರೋ ಎಲ್ರಿಗೂ ಸ್ಪೆಷಲ್ ಆಗೇ ಇರುತ್ತೆ.
ಇದು ಹಬ್ಬ ಅಂದ್ರೆ. ಏ, ಕಾಕು, ಹೊರಡಿ. ಎಲ್ಲ ಹೋಗ್ತಾ ಇದ್ಯಾ?
ಗೇಟಿಗೆ ಹೂವು ಹಾಕೋಕ್ ಹೋಗ್ತಿದ್ದೆ.
ಏಯ್, ಎಲ್ಲ ಕಡೆ ಹೂವನ್ನ ತುಂಬಿಸ್ಬಿಟ್ಟು ಚಿಕ್ಕಿ ಚಿಕ್ಕಿ ಅಂತ ಮಾಡ್ಬೇಡ ಕಣೋ. ಎಲ್ಲ ಎಲ್ಲ ಗಂಟಾಗಿರ್ಬೇಕು.
ಹಬ್ಬ ಅಂದ್ಮೇಲೆ ಅಲಂಕಾರ ಇರ್ಬೇಕಲ್ವಾಪ್ಪ?
ಹ್ಞೂ ಕಣಲೋ, ಲೋ, ಈ ಹಳ್ಳಿಲಿ ಸಂತೆ ಪಂತೆ ಎಲ್ಲ ನೋಡ್ಬಿಡ್ತೀಯಾ, ಅದೇ ತರ ಚಿಕ್ಕಿ ಚಿಕ್ಕಿ ಅಂತ ರೆಡಿ ಮಾಡ್ಕೊಟ್ಟಿದ್ಯಾ, ಹಂಗೆಲ್ಲ ರೆಡಿ ಮಾಡ್ಬೇಡ ಕಣೋ.
ರವಿ, ಏನ ನೀನು ಒಳ್ಳೆ ಚಿಕ್ಕ ಮಾಡ್ಲಿ ಬಿಡ, ಮಾಡ್ಲಿ ಬಿಡ. ನೀನೇನ ರವಿ?
ಆಗ್ತಾ ಇದೆ. ಟೈಮ್ ಆಗ್ತಿದೆ. ಈ ಕಾವೇರಿ ಬೇರೆ ಬರಲ್ಲ ಬರಲ್ಲ ಅಂತ ಹಠ ಮಾಡ್ತಿದ್ದಾಳೆ. ನನ್ಗೇನು ತೋಚ್ತಾನೆ ಇಲ್ಲ.
ಇಷ್ಟೊತ್ತಾದ್ರೂ ಬಂದಿಲ್ಲ, ಫೋನ್ ಬೇರೆ ಸ್ವಿಚ್ ಆಫ್.
ಡ್ಯಾಡ್, ಯಾರು ಅಗಸ್ತ್ಯನಾ?
ನಮ್ ಕಾವೇರಿ ವಾಯ್ಸ್ ಮೆಸೇಜ್ ಕಳಿಸಿದಾಳೆ, ಹಳೆದೆಲ್ಲ ನೆನಪಾಗಿದೆ, ಬೇಗ ವಾಪಸ್ ಬಾ ಅಂತ. ಫೋನ್ ಸ್ವಿಚ್ ಆಫ್, ಇಷ್ಟೊತ್ತಾದ್ರೂ ಮನೆಗೂ ಬಂದಿಲ್ಲ.
ಹೌದು, ಕಾವೇರಿಲಿ ಕಾಣಿಸ್ತಾ ಇಲ್ಲ.
ಅವಳಿಗೆ ನೆನಪಿನ ಶಕ್ತಿ ಬಂದಾಗಿಂದ ಅಗಸ್ತ್ಯ ನೋಡ್ಬೇಕು ಅಂತ ಇವನ್ ಬೇರೆ ಬಂದಿಲ್ಲ ಇನ್ನು. ಇವಳು ಕಾಟ ತಡಿಲಾರ್ದೇನೆ
ಅವ್ನ್ ಮನೆ ಬಿಟ್ಟು ಹೋಗಿದ್ದಾನೆ ಅನ್ಸುತ್ತೆ. ಇವಳು ಬೇರೆ ಅವ್ನು ಬರೋವರೆಗೂ ಕೆಳಗಡೆ ಇಳಿಯಲ್ಲ ಅಂತ ನಾಟಕ ಬೇರೆ ಆಡ್ತಾ ಇದ್ದಾಳೆ. ನನಗಂತೂ ಸಾಕಾಗೋಗಿದೆ.
ಏ ಅಂಬಿಕಾ,
ಮನೆಗೆ ಬಂದಿಲ್ಲ ಅಂದ್ರೆ ನನಗೂ ಯಾಕೋ ಭಯ ಆಗ್ತಿದೆ. ಅಲ್ಲ, ಕಾಲ್ ಎತ್ತದ ಹಾಳಾಗೋಗ್ಲಿ, ಅಟ್ಲೀಸ್ಟ್ ಒಂದು ಮೆಸೇಜ್ ಮಾಡ್ಬೋದಲ್ವಾ? ಯಾವತ್ತೂ ನೀವು ಮಾಡಿರ್ಲಿಲ್ಲ.
ನನಗ
ನನಗಂತೂ ಎಲ್ಲೋದ್ನು ಏನೋ ಅಂತ ಭಯ ಆಗ್ತಾ ಇದೆ ಅಂತ ಹೇಳಿ ಹೇಳ್ತಾಳೆ. ಸರಿ, ಈ ಕಡೆ ಅಷ್ಟರಲ್ಲಿ ಅಗಸ್ತ್ಯ ಬಂದುಬಿಡ್ತಾನೆ. ಬರ್ತಿದ್ದಾಗೇ ಕಾಂತು, ಅಗಸ್ತ್ಯ ಸರ್ ಅಜ್ಜಿ, ಅಗಸ್ತ್ಯ ಸರ್ ಬಂದರು ಅಂತ ಹೇಳ್ತಾನೆ. ಅಗಸ್ತ್ಯ ನೋಡು, ಇವಳೇ ಅಪ್ಪ ಕಾವೇರಿ, ಅವಳು ಕೂಡ ಮೇಲಿಂದ ಅಗಸ್ತ್ಯ ಸರ್ ಅಂತ ಕೂಗ್ಕೊಂಡು ಬರ್ತಾಳೆ. ಇವಳೇನಪ್ಪ ಕಾವೇರಿ, ಮತ್ತೆ ನೆನಪು ಬಂದಿದೆ, ಮರಳಿ ಜ್ಞಾಪಶಕ್ತಿ ಮರಳಿದೆ ಅವಳಿಗೆ ಅಂತೇಳಿ ಹೇಳ್ತಾರೆ. ಆನಂತರ ಅಪ್ಕೊಳ್ತಾಳೆ ಅವಳು ಪ್ರೀತಿಯಿಂದ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮುಗಿದ ಮೇಲೆ ಎಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು. ಕಮೆಂಟ್.